Hi friends, welcome to my YouTube channel. ನೀವು ಮೊದಲ ಬಾರಿ ನಮ್ಮ ಚಾನಲ್ ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಕೊನೆಯವರೆಗೂ ನೋಡಿ, ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕಮೆಂಟ್ ಮಾಡಿ. ಪ್ರಶ್ನೆ ಸಂಖ್ಯೆ 1, ವಾಣಿವಿಲಾಸ ಅಣೆಕಟ್ಟು ಯಾವ ತಾಲೂಕಿನಲ್ಲಿದೆ? Option A Sagara, option B Hiriyur, option C Mulbagal, option D Shikaripura. ಸರಿಯಾದ ಉತ್ತರ ಆಪ್ಷನ್ ಬಿ ಹಿರಿಯೂರು. ಪ್ರಶ್ನೆ ಸಂಖ್ಯೆ 2, ಆಹಾರದಲ್ಲಿ ಶುಂಠಿ ಬಳಸುವುದರಿಂದ ದೇಹದ ಯಾವ ಭಾಗಕ್ಕೆ ಒಳ್ಳೆಯದು? ಆಪ್ಷನ್ ಎ ಶ್ವಾಸಕೋಶ, ಆಪ್ಷನ್ ಬಿ ಹೃದಯ, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ 3, ಜಾನಪದ ಲೋಕ ಯಾವ ಜಿಲ್ಲೆಯಲ್ಲಿದೆ? Option A Tumakuru, option B Shivamogga, option C Ramanagara, option D Kolar. ಸರಿಯಾದ ಉತ್ತರ ಆಪ್ಷನ್ ಸಿ ರಾಮನಗರ. ಪ್ರಶ್ನೆ ಸಂಖ್ಯೆ 4, ಕುತ್ತಿಗೆ ಸುತ್ತ ಇರುವ ಕಪ್ಪನ್ನು ತೊಲಗಿಸಲು ಯಾವ ಎಣ್ಣೆ ಬಳಸಬೇಕು? ಆಪ್ಷನ್ ಎ ಬಾದಾಮಿ ಎಣ್ಣೆ, ಆಪ್ಷನ್ ಬಿ ಹರಳೆಣ್ಣೆ, ಆಪ್ಷನ್ ಸಿ ಎಳ್ಳೆಣ್ಣೆ, ಆಪ್ಷನ್ ಡಿ ಕೊಬ್ಬರಿ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಎ ಬಾದಾಮಿ ಎಣ್ಣೆ. ಪ್ರಶ್ನೆ ಸಂಖ್ಯೆ 5, ನಮ್ಮ ದೇಶದ ಪೌರತ್ವವನ್ನು ಪಡೆಯುವ ವಿಧಾನಗಳು ಯಾವುವು? ಆಪ್ಷನ್ ಎ ಜನನದ ಮೂಲಕ, ಆಪ್ಷನ್ ಬಿ ವಂಶಪಾರಂಪರ್ಯದ ಮೂಲಕ, ಆಪ್ಷನ್ ಸಿ ನೋಂದಣಿ ಮೂಲಕ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ 6, ಯುನೆಸ್ಕೋ ಪರಂಪರೆ ಪಟ್ಟಿಗೆ ಸೇರಿದ ಕರ್ನಾಟಕದ ಮೊದಲ ಸ್ಥಳ ಯಾವುದು? Option A Badami, option B Hampi, option C Bijapur, option D Pattadakal. ಸರಿಯಾದ ಉತ್ತರ ಆಪ್ಷನ್ ಬಿ ಹಂಪೆ. ಪ್ರಶ್ನೆ ಸಂಖ್ಯೆ 7, ಶ್ರೀಕೃಷ್ಣ ಪರಮಾತ್ಮನಿಗೆ ಎಷ್ಟು ಹೆಸರುಗಳಿವೆ? Option A 100, option B 101, option C 99, option D 108. ಸರಿಯಾದ ಉತ್ತರ ಆಪ್ಷನ್ ಡಿ 108. ಪ್ರಶ್ನೆ ಸಂಖ್ಯೆ 8, ವಿಶ್ವ ರೇಬೀಸ್ ದಿನ ಯಾವ ದಿನದಂದು ಆಚರಿಸುತ್ತಾರೆ? ಆಪ್ಷನ್ ಎ ಸೆಪ್ಟೆಂಬರ್ 16, option B September 22, option C September 28, option D September 29.
ಸರಿಯಾದ ಉತ್ತರ ಆಪ್ಷನ್ ಸಿ ಸೆಪ್ಟೆಂಬರ್ 28. ಪ್ರಶ್ನೆ ಸಂಖ್ಯೆ 9. ಭಾರತದ ಸುಪ್ರೀಂ ಕೋರ್ಟ್ ರಚಿತವಾದದ್ದು? ಆಪ್ಷನ್ ಎ ಸಂವಿಧಾನದ ಮೂಲಕ, ಆಪ್ಷನ್ ಬಿ ರಾಷ್ಟ್ರಪತಿ ಮೂಲಕ, ಆಪ್ಷನ್ ಸಿ 1951 ಸಂಸತ್ತಿನ ವಿಧಿಯಂತೆ, ಆಪ್ಷನ್ ಡಿ ಪ್ರಧಾನಮಂತ್ರಿ ಮೂಲಕ. ಸರಿಯಾದ ಉತ್ತರ ಆಪ್ಷನ್ ಎ ಸಂವಿಧಾನದ ಮೂಲಕ. ಪ್ರಶ್ನೆ ಸಂಖ್ಯೆ 10. ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯ ಬೇಗ ಉದಯಿಸುತ್ತಾನೆ? Option A Assam, option B Meghalaya, option C Manipur, option D Arunachal Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.